ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಕಾಯಿಲೆಗಳನ್ನು ಪಾರಂಪರಿಕ ಆಯುರ್ವೇದ ಔಷಧಿಗಳಿಂದ ಗುಣಪಡಿಸಿಕೊಳ್ಳಲು ಸಿದ್ದಲಿಂಗೇಶ್ವರ ಆರೋಗ್ಯಧಾಮದ ಔಷಧಿಗಳನ್ನು ಉಪಯೋಗಿಸಿ. ಅಸ್ತಮಾ, ಗ್ಯಾಸ್ಟ್ರಿಕ್, ಶುಗರ್, BP, ಮಂಡಿನೋವು, ನರದೌರ್ಬಲ್ಯ, ನಿಶಕ್ತಿ, ಸುಸ್ತು, ಋತುನೋವಿನ ಸಮಸ್ಯೆ ಮತ್ತು ಋತುನೋವಿನ ಸುಸ್ತು, ಸೊಟ್ಟ ನೋವು, ಕಿವಿ ನೋವು, ಕಫ, ಕೆಮ್ಮು, ಇಸುಬು ಅಥವಾ ಸೋರಿಯಾಸಿಸ್, ತೂಕ ಇಳಿಸುವಿಕೆ, ಕೂದಲು ಆರೈಕೆ, ಮಲಬದ್ಧತೆ, ಬಿಳಿಸೆರಗು, ಆಮವಾತ, ರೆಮುವ್ಯಾಪಿಡ್ ಆರ್ಥರೈಟಿಸ್ ಇನ್ನು ಮುಂತಾದ ಕಾಯಿಲೆಗಳಿಗೆ ನಮ್ಮ ಪಂಡಿತರು ದಿವ್ಯ ಔಷಧಿಯನ್ನು ಕೊಡುತ್ತಾರೆ. ದೂರದ ಊರಿನಿಂದ ಬರುವ ಅಗತ್ಯವಿಲ್ಲ. ಔಷಧಿಗಳನ್ನು ಅಂಚೆ ಮೂಲಕ ನಿಮ್ಮ ಮನೆಗೆ ಕಳುಹಿಸಿಕೊಡಲಾಗುವುದು. ಔಷಧಿಗಾಗಿ ಕೂಡಲೇ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 8197885537.